ಫಸ್ಟ್ ಡೇ ನಾವು ಬೆಂಗ್ಳೂರಲ್ಲೇ ಇರ್ತೀವಿ ಬೆಂಗಳೂರು ಮತ್ತೆ ತುಮಕೂರು ನಾವು ಕವರ್ ಮಾಡ್ತೀವಿ ಫಸ್ಟ್ ಡೇ ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ಥರ್ಡ್ ಹಾಸನ್ ಅದಾದ್ಮೇಲೆ ನಾವು ಒಂದು ಸೆಲೆಬ್ರಿಟಿ ಶೋ ಇಟ್ಕೊಳ್ಳೋಣ ಸೆಲೆಬ್ರಿಟಿ ಶೋ ದಯವಿಟ್ಟು ಎಲ್ಲರೂ ಬರ್ಬೇಕು ನಿಮ್ಮ ರಿವ್ಯೂ ನ ನೀವು ಕೊಡಬೇಕು ಫಸ್ಟ್ ಡೇ ನಿಮ್ಗೆ ರಿವ್ಯೂ ಸಿಗ್ಬಿಟ್ಟಿರುತ್ತೆ ಸೆಕೆಂಡ್ ಡೇ ನೀವು ಬಂದು ನೋಡಿ ಹೇಳ್ಬೇಕು ಹಾಗೆ ಡೇ ಇಂದ ನಾವು ಹುಬ್ಬಳ್ಳಿ ಧಾರವಾಡ ಕವರ್ ಮಾಡ್ಬೇಕು ಅಂತ ಇದೀವಿ ಸೊ ಆರ್ ಓವರ್ ಕರ್ನಾಟಕ ನಾವು ಸ್ವಲ್ಪ ಓಡಾಟ ಪ್ಲಾನಿಂಗ್ ಇದೆ ಓಡಾಡ್ತೀವಿ ಎಲ್ಲಾದ್ರೂ ರೀಚ್ ಮಾಡ್ಲೇಬೇಕು ಅಂತ ಒಳ್ಳೆ ಸಿನಿಮಾ ಬಂದಾಗ ನಾವು ರೀಚ್ ಮಾಡ್ಲೇಬೇಕು ಅಂತ ನಾವು ಸ್ವಲ್ಪ ಓಡಾಡಬೇಕು ಅಂತ ಪ್ಲಾನ್ ನೋಡ್ಕೊಂಡಿದ್ದೀವಿ ಸರ್ ಸರ್ ಇದು ಯಾವ ಪೊಲಿಟಿಕಲ್ ಪಾರ್ಟಿ ಅಂತಾನೂ ನಾವು ಹೇಳಲ್ಲ ಹಾ ಇಲ್ಲ ಸರ್ ಅದು ಅವರು ನಮ್ಮ ನಮ್ಮ ನಾಜೀರ್ ಸಾರ್ ಇರ್ತಾರಲ್ಲ ಸೊ ನಾಜೀರ್ ಸಾರ್ಗೆ ಅಂತ ಯಾವ ಪೊಲಿಟಿಕಲ್ ಪಾರ್ಟಿಗೂ ನಾವು ಇದು ಮಾಡೋಲ್ಲ ಹಾಗೇ ಸಿನಿಮಾದಲ್ಲಿ ಇದು ಪೊಲಿಟಿಕ್ಸ್ ಒಂದೇ ಅಲ್ಲ ಸರ್ ಇದು ಪೊಲಿಟಿಕ್ಸ್ ಒನ್ ಆಫ್ ದಿ ಇದ್ರ ಕಂಟೆಂಟ್ ಅಷ್ಟೇ ಇದೆ ಒನ್ ಆಫ್ ದಿ ಪಾರ್ಟ್ ಅಷ್ಟೇ ಇದರಲ್ಲಿ ಒಬ್ಬ ಅಂದ್ರೆ ಒಂದು ತುಂಬಾ ಒಂದು ಚೆನ್ನಾಗಿರೋ ಒಂದು ಒಂದು ತರ್ಟಿ ಇಯರ್ಸ್ ಒಂದು ಜರ್ನಿನ ತಗೊಂಡೋಗುತ್ತೆ ಈ ಸಿನಿಮಾ ಅಂದ್ರೆ ಫ್ಲಾಶ್ ಬ್ಯಾಕ್ ಇಂದ್ರೆ ಅವಾಗಿಂದೂ ಈಗವರೆಗೂ ಯಾವ ರೀತಿ ಒಂದು ಒಂದು ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿರ್ಬೋದು ಒಂದು ಹಳ್ಳಿಯ ಡಿಸ್ಪ್ಯೂಟ್ ಆಗಿರ್ಬೋದು ಒಂದು ಪಕ್ಷದ ಡಿಸ್ಪ್ಯೂಟ್ ಆಗಿರ್ಬೋದು ಈ ಒಂದು ಡಿಸ್ಪ್ಯೂಟ್ ನ ಪ್ರತಿಯೊಂದು ತಗೊಂಡೋಗುತ್ತೆ ಅಂದ್ರೆ ಈ ಯಾವ ತರ ಎಲ್ಲ ಮಾಫಿಯಾಳಿದೆ ಏನಂದಿದೆ ಯಾವ ತರ ಇಲ್ಲಿಗಲ್ ಆಕ್ಟಿವಿಟೀಸ್ ಯಾವ್ಯಾವ ತರ ನಡೆಸ್ತಾರೆ ಅದಕ್ಕೋಸ್ಕರ ಏನ್ ಅಧಿಕಾರದಲ್ಲಿರೋರೇ ನಡೆಸ್ತಾರ ಇಲ್ಲ ಕಂಪ್ಲೀಟ್ ಸಿನಿಮಾ ಎಲ್ಲೂ ಇದೇನು ಸ್ಟಾರ್ಟ್ ಮಾಡಿ ಬಿಟ್ಬಿಟ್ರು ಇದೇನು ಸ್ಟಾರ್ಟ್ ಮಾಡಲ್ಲ ಎಲ್ಲೂ ಅನ್ಸಲ್ಲ ಇದೊಂದು ಕಂಪ್ಲೀಟ್ ಸಿನಿಮಾ ಯಾವ್ದೇ ತರ ಪೊಲಿಟಿಕಲ್ ಪಾರ್ಟಿ ಅಲ್ಲ ಆದ್ರೆ ಪ್ರತಿ ಒಬ್ಬ ವೋಟಿಂಗ್ ರೈಟ್ಸ್ ಇರೋಂತ ನೋಡೋದು ನೋಡಬೇಕು ನೋಡ್ಬೇಕಾಗಿರೋ ಒಂದು ಸಿನಿಮಾ ಸರ್

ಯಾವುದೋ ಸಿನಿಮಾ ಪ್ರಮೋಷನ್ ಮಾಡ್ತಾ ಇದ್ದಾರೆ ನನ್ನ ಹತ್ರ ಅನ್ನಲ್ಲ ಯಾಕಂದ್ರೆ ಆಫ್ಟರ್ ನಾನು ಒಂದು ನಾಲ್ಕೈದು ವರ್ಷ ಗ್ಯಾಪ್ ಕೊಟ್ಟಿದ್ದೆ ಈ ಒಂದು ಇದಕ್ಕೆ ಯಾವ್ದು ಸಿನಿಮಾಗಳು ನನ್ಗೆ ಒಕ್ಕೇನೆ ಆಗ್ಲಿಲ್ಲ ಒಕ್ಕೇನೆ ಆಗ್ತಿಲ್ಲ ಇವಾಗ ಒಂದು ನಡೀತಾ ಇದೆ ಈ ಗೇಟಪ್ ಅಲ್ಲಿ ಇದು ನಿಜವಾಗ್ಲೂ ತುಂಬಾ ಚೆನ್ನಾಗಿ ನೋಡಿದ್ರೆ ಸಿನಿಮಾ ಸೊ ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಆಫ್ ಅಲ್ಲಿ ನಂದು ಅಂತ ಇಮೆಚೂರ್ಡ್ ಕ್ಯಾರೆಕ್ಟರ್ ತರನೇ ಕಾಣಿಸ್ತಿರುತ್ತೆ ಸಿನಿಮಾದಲ್ಲಿ ಇಮೆಚೂರ್ಡ್ ತರನೇ ಇದೆ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಒಬ್ಬ ನಾರ್ಮಲ್ ಹುಡುಗ ಏನೋ ಒಂದು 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 ಲವ್ ಸ್ಟೋರಿ ಲೈಫ್ ನೋಡ್ತಾ ಇದ್ದೀವಿ ಅಂತ ಬಟ್ ಹೋಗ್ತಾ ಹೋಗ್ತಾ ಟ್ವಿಸ್ಟ್ ಟರ್ನ್ಸ್ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ವಾವ್ ಅನ್ಸುತ್ತೆ ಒಂಥರ ಗೂಸ್ ಹೋಮ್ಸ್ ಹೋಗುತ್ತೆ ಡೈಲಾಗ್ಸ್ ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿದೆ ಸರ್ ಎಂಟೈರ್ ಟೀಮ್ ಸರ್ ಒಬ್ಬಂದೇ ಒಬ್ಬಂದೇ ಎಫರ್ಟ್ ಅಲ್ಲ ಸರ್ ನಾನು ಹೇಳೋದೇನು ಅಂತಂದ್ರೆ ಆರ್ಟಿಸ್ಟ್ ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ ನಾಯಿ ಹಿಡ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ ನಮ್ಮನ್ನ ಇಟ್ಕೊಂಡು ಸಿನಿಮಾ ಗೆಲ್ಲಿಸ್ತಿಲ್ಲ ಕಾರಣ ನಮಗೆ ವಿ ಆರ್ ಲ್ಯಾಕಿಂಗ್ ರೈಟರ್ಸ್ ಪ್ರೊಡ್ಯೂಸರ್ಸ್ ಇದ್ದಾರೆ ಸರ್ ರೈಟರ್ಸ್ ಗಳು ಇದಾರೆ ಬಟ್ ಒಳ್ಳೆ ಪ್ರೊಡ್ಯೂಸರ್ಸ್ ಒಳ್ಳೆ ರೈಟರ್ಸ್ ಒಂದಾಗಬೇಕು ಅವಾಗ್ಲೇನೆ ಪ್ರತಿ ಒಬ್ಬ ಕಲಾವಿದನಿಗೂ ಸಹ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋ ಒಂದು ಅವಕಾಶ ಸಿಗುತ್ತೆ ಮತ್ತೆ ಸಿನಿಮಾದಲ್ಲಿ ಯಶಸ್ಸು ಸಹ ಸಿಗುತ್ತೆ ಅದ್ರ ತುಂಬಾ ಇದೆ ಹೇಳ್ಕೊಳೋದು ಅದು ನೆಕ್ಸ್ಟ್ ಯಾವ್ದಾರ ನಾವೇ ಸ್ಪೆಷಲ್ ಆಗಿ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇದು ಮಾಡೋಣ ಸೊ ಹ ಎಸ್ ಸರ್ ಎಲ್ಲರೂ ಹಾಗೇಂದ್ರ ಪ್ರಸಾದ್ ಅವರು ಒಂದು ಸಾಂಗ್ ಬರೆದಿದ್ದಾರೆ ತಾಯಿ ಸಾಂಗ್ ಹಾಗೆ ಅಲೆಮಾರು ಅಲೆಮಾರಿ ಸಂತೋಷ್ ಅವರು ಒಂದು ಸಾಂಗ್ ಬರೆದಿದ್ದಾರೆ ಹಾಗೆ ಚೇತನ್ ಚೇತನ್ ಕುಮಾರ್ ಡೈರೆಕ್ಟ್ ಇದ್ದಾರಲ್ಲ ಅವರು ಒಂದು ಸಾಂಗ್ ಬರೆದಿದ್ದಾರೆ ಈ ಎಲೆಕ್ಷನ್ ಸಾಂಗ್ ಏನಿದೆ ಅವರು ಬರೆದಿರೋದು ಸೊ ಎಮಿಲ್ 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 ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸೊ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸೊ ಎಂಟೈರ್ ನನ್ನ ಟೀಮ್ಗೆ ನಾನು ಆಭಾರಿ ಆಗಿರ್ತೀನಿ ಇಂಥ ಒಂದು ಒಳ್ಳೆ ಸಿನಿಮಾ ನಮ್ಗೆ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಒಬ್ಬರು ಇದು ಯಾವ ರೀತಿ ನೋಡಿದ ತಕ್ಷಣ ಈ ಈ ಕ್ಲಾಸ್ ಮಲ್ಟಿಪ್ಲೆಕ್ಸ್ ಅಂತ ಆಡಿಯನ್ಸ್ ಹೋಗ್ಬೇಕು ಆತರ ಇಲ್ಲ ಬಿ ಸಿ ಸೆಂಟರ್ಸ್ ಸಿ ಸೆಂಟರ್ಸ್ ಡಿ ಸೆಂಟರ್ ಎ ಸೆಂಟರ್ ಎಲ್ಲರಿಗೂ ಇಷ್ಟ ಆಗೋ ಒಂದು ಸಿನಿಮಾ ಕಂಪ್ಲೀಟ್ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕನ್ನಡ ಸಿನಿಮಾ ಇದು ಸೊ ದಯವಿಟ್ಟು ನಾನು ಕನ್ನಡ ಜನತೆಗೆ ಏನ್ ಕೇಳ್ಕೊಂತೀನಿ ಅಂದ್ರೆ ಈ ತರ ಸಿನಿಮಾಗಳನ್ನ ನೀವು ಉಳಿಸಿದ್ರೆ ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಯಾಕಂದ್ರೆ ಮಾಡಿದ್ರು ನೋಡ್ತಾ ಜನ ಮಾತ್ರ ದೊಡ್ಡ ಇದೀವಿ ಎಲ್ಲ ಹೊಸರು ಇರ್ತಾರೆ ಇದರಲ್ಲಿ ಪ್ರತಿ ಒಬ್ರು ಜೂನಿಯರ್ ಆರ್ಟಿಸ್ಟ್ಗಳಿಂದಾನು ಹಿಡಿದು ಅಂದ್ರೆ ಆ ತರ ಉಪಯೋಗಿಸ್ಬಿಟ್ಟಿದಾರೆ ಅಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರಗಳನ್ನ ಕರೆಸಿ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿಸಿ ಅವ್ರು ಕೊಡ್ಬೇಕಾಗಿರೋ ರೆಸ್ಪೆಕ್ಟ್ ಏನ್ ಕೊಡ್ಬೇಕು ಅದನ್ನ ಇದನ್ನ ಸೆಟರ್ ಅಲ್ಲಿ ಕೊಟ್ಟು ಸರ್ ಪ್ರತಿಯೊಬ್ಬರು ನಾವು ಒಂದೊಂದ್ಸತಿ ಅಂತೂ ಒಂದು ಒಂದು ಆರ ಆರರಿಂದ ಎಂಟು ಕ್ಯಾರಣಗಳು ನಿಂತ್ಕೊಂಡ್ಬಿಟ್ಟಿತ್ತು ಸೆಟ್ರ್ ಆದರೆ ಎಲ್ಲ ಡಬಲ್ ಡೋರ್ ತ್ರಿಬಲ್ ಡೋರ್ ಪ್ರತಿಯೊಬ್ಬರಿಗೂ ಅದೇ ತರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಮಿಸ್ ಟ್ರೀಟ್ ಮಾಡಿಲ್ಲ ಇಲ್ಲಿ ಇಲ್ಲಿ ಟ್ರೀಟ್ ಮಾಡಿಲ್ಲ ಸೊ ಥ್ಯಾಂಕ್ ಯು ಫಾರ್ ಪ್ರೊಡಕ್ಷನ್ ಟೀಮ್ ಪ್ರೊಡಕ್ಷನ್ ಹೌಸ್ ಈ ತರ ಪ್ರೊಡಕ್ಷನ್ ಹೌಸ್ ಉಳಿಬೇಕು ಈ ತರ ಸಿನಿಮಾ ಬೆಳಿಬೇಕು ಈ ತರ ಬೆಳೆದ್ರೆ ಹಂಡ್ರೆಡ್ ಪರ್ಸೆಂಟ್ ಇವ್ರೇನೆ ವರ್ಷಕ್ಕೆ ಎರಡು ಸಿನಿಮಾ ಎರಡು ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡ್ತಾರೆ ಆ ಕೆಪಾಸಿಟಿ ಇದೆ ಅವ್ರಿಗೆ ಸೊ ಮೈ ರಿಕ್ವೆಸ್ಟ್ ಯು ಮಚ್ ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಕ್ಷಮೆಗೆ ಹೇಳ್ತೀನಿ ಬಂದೆ ನಾನು ಬರಬೇಕಾಗಿತ್ತು ಸೊ ಹಾಗಾಗಿ ರೇಟ್ ಆಗಿ ಬಂದೆ ದಯವಿಟ್ಟು ಕ್ಷಮ ಸುರಿ ಯಾವ್ದರಿಂದ ಸ್ಟಾರ್ಟ್ ಮಾಡಿ ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಅವ್ರೆ ಹೇಳಿದ್ರು ನಮ್ಮ ಬರ ಹೇಳಿದ್ರು ವಿಲನ್ ಅಂತ ಇದಕ್ಕಿಂತ ಇನ್ನೇನು ಇನ್ನೇನು ಕಾಮೆಂಟ್ ನಾನು ಅದಕ್ಕೂತ್ರ ವಾಪಸ್ ಮಾಡೋಕ್ಕಾಗೋದಿಲ್ಲ ಏನು ಅಂತಂದ್ರೆ ಇಷ್ಟು ದಿವಸ ನೀವು ಏನು ಚೇತನ್ ಚಂದ್ರನ ನೋಡಿದೀರ ಅಂದ್ರೆ ಯಾವ್ದು ಸಿನಿಮಾಗಳ ಪ್ರೀವಿಯಸ್ ಸಿನಿಮಾಗಳ ನೋಡಿದೀರ ಅದಕ್ಕಿಂತ ವಿಭಿನ್ನ ಆಮೇಲೆ ಚೇತನ್ ಚಂದ್ರಗೆ ಮಾಡ್ತಿರುವಂತಹ ಒಂದು ಕಥೆ ಈ ಪ್ರಭುತ್ವ ಸಿನಿಮಾ ಆಗುತ್ತೆ ಸೊ ಚೇತನ್ ಚಂದ್ರ ಇಷ್ಟು ವರ್ಷ ಏನು ಸೈಕಲ್ ಹೊಡೆದಿದ್ದಾರೆ ಅದು ಇಲ್ಲಿ ಈ ಸಿನಿಮಾ ನಿಮ್ಮ ಇನ್ ಮುಂದೆ ಈ ಗಂಡು ಬರಬಹುದು ರಾಕಿಂಗ್ ಥ್ರಾವಿಲ್

ಇವಾಗ ನಂದು ಒಂದು ಕ್ಯಾರೆಕ್ಟರ್ ಮಾತ್ರ ಹೈಲೈಟ್ ಆಗೋದಲ್ಲ ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಎಸ್ಪೆಷಲಿ ಆದಿ ಅವರು ಒಬ್ಬ ಆರ್ಟಿಸ್ಟ್ ಇನ್ನೊಬ್ಬ ಆರ್ಟಿಸ್ಟ್ ಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಈ ಕ್ಯಾರೆಕ್ಟರ್ ಆ ರೀತಿ ಮೇಲ್ ಬರಕ್ ಸಾಧ್ಯ ಸೊ ಸಿನಿಮಾ ನೋಡಿದಾಗ ಎಂಟೈರ್ ಸಿನಿಮಾ ನೋಡಿದಾಗ ತುಂಬಾ ಚೆನ್ನಾಗಿ ಊಟ ಬಂದಿದೆ ಆದಿ ಲೋಕೇಶ್ ಅವ್ರ ಅವರ ಕ್ಯಾರೆಕ್ಟರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಇವ್ರ ಲುಕ್ ಸೋ ಸ್ಟೈಲಿಶ್ ಇದು ನಿಜವಾಗ್ಲೂ

ಒಬ್ಬರಿಗಿಂತ ಒಬ್ಬರು ಬೇರೆ ಲೆವೆಲ್ ಅಲ್ಲೇ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸೊ ಐ ಆಮ್ ಸೋ ಥ್ಯಾಂಕ್ಫುಲ್ ಟು ಮೈ ಪ್ರೊಡ್ಯೂಸರ್ ಶಿವಕುಮಾರ್ ಸರ್ ಮತ್ತೆ ರವಿರಾಜ್ ಯಾಕಂದ್ರೆ ಇಷ್ಟು ದೊಡ್ಡ ಒಂದು ಜಾ ಒಂದು ತೂಕ ಇರುವಂತ ಒಂದು ಸಿನಿಮಾದಲ್ಲಿ ನನ್ನನ್ನು ಪಾರ್ಟ್ ಆಫ್ ದ ಸಿನಿಮಾ ಸೊ ನನ್ನ ಸಿನಿಮಾ ಅನ್ನಕ್ಕಿಂತ ಇದು ನಮ್ಮ ಸಿನಿಮಾ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸೊ ಐ ಥ್ಯಾಂಕ್ ಮೈ ಫ್ರೆಂಡ್ಸ್ ಸಂದೀಪ್ ಡ್ಯಾನಿ ಎಲ್ಲ ಇದಾರೆ ಇಲ್ಲಿ ವಿಜಯ್ ಚಂಡೂರ್ ಅವರು ಸೊ ಐ ಥ್ಯಾಂಕ್ ಎವ್ರಿ ಮತ್ತೆ ಸಿನಿಮಾದಲ್ಲಿ ಮೇನ್ ನಂಗೆ ಡೈಲಾಗ್ಸ್ ಎಕ್ಸ್ಟ್ರಾರ್ಡಿನರಿ ಡೈಲಾಗ್ಸು ಯಾಕಂದ್ರೆ ಈ ಸಿನಿಮಾ ನೋಡಿದಾಗ ನಮ್ಮ ಜೊತೆ ಯಾವ ಸಿನಿಮಾ ನೋಡಿದ್ರು ಅವ್ರು ಆಗ್ಲೇನೆ ವಿನಯ್ಗೆ ಇನ್ನೊಂದು ಮೂರು ಸಿನಿಮಾ ದಯವಿಟ್ಟು ನಮ್ದಲ್ಲ ಸಿನಿಮಾ ನೀವು ಡೈಲಾಗ್ ಬರ್ಕೊಡಿ ಎಲ್ಲ ಅವರು ಬುಕ್ ಆಗಿ ಬೆಸ್ಟ್ ವಿನಯ್ ಫಾರ್ ಯುವರ್ ಕೆರಿಯರ್ ಹಾಗೆ ನನಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ತುಂಬಾ ಕೇಳ್ಕೊಳ್ಳೋದೇನು ಅಂತಂದ್ರೆ ಸೊ ಪ್ರಮೋಟ್ ಅವರ್ ಸಿನಿಮಾ ನಮ್ಮ ಸಿನಿಮಾನ ಪ್ರಮೋಷನ್ ಮಾಡಿ ಯಾಕಂದ್ರೆ ನಿಮ್ ಕೈಯಲ್ಲಿ ಇರೋದು ಒಂದು ಸಿನಿಮಾನ ಗೆಲ್ಸೋದಾಗ್ಲಿ ಇಲ್ಲಾಂದ್ರೆ ಅಂದ್ರೆ ಅದನ್ನ ಇದ್ ಮಾಡೋದಾಗ್ಲಿ ಸೊ ಸಿನಿಮಾ ಚೆನ್ನಾಗಿ ಬಂದಿದೆ ನಂದು ನಾಲ್ಕು ವರ್ಷ ಐದು ವರ್ಷ ಆಯ್ತು ಯಾಕಂದ್ರೆ ಯಾವ್ದು ಸಿನಿಮಾಗಳು ಯಾರೇ ನಮ್ಗೊಂದು ಸೆನ್ಸ್ ಅಂತ ಬಂದ್ರೆ ಸರ್ ಆರ್ಟಿಸ್ಟ್ ಗೆ ಸಿನಿಮಾಗಳು ಒಪ್ಕೊಳ್ಳೆ ಆಗಲ್ಲ ಯಾಕಂದ್ರೆ ಮುಂದೆ ಕೂತಿರೋಂತ ಡೈರೆಕ್ಟರ್ ನಮ್ಮನ್ನ ಒಪ್ಸಕ್ಕೆ ಆಗಲ್ಲ ಆ ತರ ಆಗೋಗ್ಬಿಡುತ್ತೆ ಡೌಟ್ ಕೇಳಿದ್ರೆ ಅದನ್ನ ಅಲ್ಲೇನೆ ಕ್ಲಾರಿಫೈ ಮಾಡ್ಬೇಕು ಅವಾಗ ಮಾತ್ರ ನಮ್ಗೆ ಆಕ್ಟ್ ಮಾಡಕ್ ಆಕ್ಟ್ ಮಾಡಕ್ ಸಾಧ್ಯ ಇಲ್ಲಾಂದ್ರೆ ನಾವು ಇನ್ವಾಲ್ವ್ ಆಗಕ್ ಆಗೋದೇ ಇಲ್ಲ ಸೊ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಆಡಿಯನ್ ಆರ್ಟಿಸ್ಟ್ ಆಸ್ ಅನ್ ಆಡಿಯನ್ ಸಿನಿಮಾ ನೋಡಿದಾಗ ನಂಗೆ ತುಂಬಾ ಇಷ್ಟ ಆಯ್ತು ಸೊ ಐ ವಿಶ್ ಎವ್ರಿ ಒನ್ ಐ ರಿಕ್ವೆಸ್ಟ್ ಎವ್ರಿ ಒನ್ ಎಲ್ಲಾರು ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಕರ್ನಾಟಕದ ಮೂಲೆ ಮೂಲೆಗೂ ಈ ಸಿನಿಮಾನ ರೀಚ್ ಮಾಡಿಸಿ ಹಾಗೆ ನಮ್ಮ ಕ್ಯಾಮ್ರಾ ಸರ್ ಸಾರಿ ಕ್ಯಾಮ್ರಾ ಮ್ಯಾನ್ ಸರ್ ಸರ್ ಎಕ್ಸಲೆಂಟ್ ಜಾಬ್ ಸರ್ ಕಂಪ್ಲೀಟ್ ಸಿನಿಮಾ ನೋಡಿದಾಗಂತೂ ಅಷ್ಟು ಚೆನ್ನಾಗೆ ಅದನ್ನ ಕ್ಯಾಪ್ಚರ್ ಮಾಡಿದಾರೆ ಅಂತ ಅವಾಗ ಗೊತ್ತಾಗಿದ್ದು ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಎಫರ್ಟ್ ಹಾಗೆ ನಮ್ಮ ಎಂಟೈರ್ ಟೀಮ್ ನಮ್ಮ ಕ್ರೂ ಒಂದು ಸಿನಿಮಾ ಅಂತ ಅಂದ್ರೆ ಪ್ರತಿಯೊಬ್ಬರು ಇದರಲ್ಲಿ ವರ್ಕ್ ಮಾಡಿರ್ತಾರೆ ಮೇಕಪ್ ಆರ್ಟಿಸ್ಟ್ ಇಂದ ಹಿಡಿದು ಕಾಸ್ಟ್ಯೂಮ್ ಪ್ರತಿಯೊಬ್ಬರು ಪ್ರೊಡಕ್ಷನ್ ಬಾಯ್ ಇಂದ ಹಿಡಿದು ಸೊ ನನ್ನ ಎಂಟೈರ್ ನನ್ನ ಟೆಕ್ನಿಕಲ್ ಟೆಕ್ನಿಷಿಯನ್ ಟೀಮ್ಗೆ ನಮ್ಮ ಆರ್ಟಿಸ್ಟ್ ಆರ್ಟಿಸ್ಟ್ ಟೀಮ್ಗೆ ನಾನು ಥ್ಯಾಂಕ್ಸ್ ಹೇಳ್ತೇನೆ ಹಾಗೆ ದೀಪಕ್ ಗಂಗಾಧರ್ ಸರ್ ನಾನು ಫಸ್ಟ್ ಟೈಮ್ ಹೌದು ನಮ್ಮ ಜೊತೆ ಸಿನಿಮಾ ನೋಡಿದ್ದು ಅವ್ರು ಹೇಳಿದ್ರು ನಿಮ್ಮ ಪ್ರೊಡ್ಯೂಸರ್ ಬರೀ ಇದ್ರಲ್ಲಿ ರಿಲೀಸ್ ಮಾಡೋಣ ಸೊ ಇದು ಬರೀ ಅಲ್ಲಿ ಮಾತ್ರ ರಿಲೀಸ್ ಮಾಡೋದ್ ಬೇಡ ಆಲ್ ಓವರ್ ಕರ್ನಾಟಕ ಹಳ್ಳಿ ಹಳ್ಳಿಗೂ ನಾನು ರೀಚ್ ಮಾಡಿಸ್ತೀನಿ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಅವರು ಇಂತ ಟೈಮ್ ಅಲ್ಲಿ ಅವರು ತುಂಬಾ ಖರ್ಚು ಮಾಡ್ಬಿಟ್ಟು ಇದನ್ನ ನಮ್ಗೆ ಸಪೋರ್ಟ್ ಥ್ಯಾಂಕ್ ಯು ಯು ಮಚ್ ಫಾರ್ ಯುವರ್ ಸಪೋರ್ಟ್ ಹಾಗೆ ನಿಮೊಂದ್ರೆ ಏನು ಅಂತಂದ್ರೆ ನಮ್ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ವರ್ಷಕ್ಕೆ ಟೆಂಪ್ ಸಿನಿಮಾ ಅಂತ ಕೊಡ್ತೀವಿ ಸೊ ಥ್ಯಾಂಕ್ ಯು ಸೋ ಮಚ್ನ್ ಇದರ ಮಧ್ಯದಲ್ಲಿ ಒಂದು ವಿಷಯ ಏನು ಅಂದ್ರೆ ಸಿ ಬೇಸಿಕಲಿ ಈಗಿನ ವಿಷಯಗೆ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ವೋಟ್ ಅಂದ್ರೆ ನಾವು ವೋಟ್ ಏನಕ್ಕೆ ಆಗ್ತಾ ಇದ್ದೀವಿ ನಾವು ನಾಯಕನ ಏನಕ್ಕೆ ನಾವು ನಾಯಕನ ಹೇಗೆ ಚೂಸ್ ಮಾಡಬೇಕು ಯಾವ ರೀತಿ ಚೂಸ್ ಮಾಡಬೇಕು ಅನ್ನೋ ಎಜುಕೇಶನ್ ಈ ಸಿನಿಮಾಿಂದ ತಿಳ್ಕೋಬಹುದು ಸೊ ಇದು ದಿಸ್ ಇಸ್ ವೆರಿ ಮಚ್ ರಿಕ್ವೈರ್ಡ್ ಫೋರ್ ನವೇ ನೋ ಎಡಿಸ್ ಜನ್ರೇಷನ್ ಅವರಿಗೆ ಭಾರಿ ಇಂಪಾರ್ಟೆಂಟ್ ಇದು ಯಾಕಂದರೆ ಸುಮ್ಮನೆ ನಾವು ಯಾವುದಾದ್ರು ಮಾರ್ಗ ಅಂತೀವಿ ಏನೋ ಮಾರ್ಗೊಂತೀವಿ ನಮ್ಗೆ ಸಿಗೋದು ಒಂದೇ ಒಂದು ಸಲ ಒಂದೇ ಒಂದು ಅಧಿಕಾರ ಅದು ಐದು ವರ್ಷಕ್ಕೆ ಒಂದು ಸಲ ಸಿಗುತ್ತೆ ಅದು ನಮಗೆ ವೋ ವೋಟಿಂಗ್ ಟೈಮಲ್ಲಿ ಮಾತ್ರ ಅದನ್ನು ಕರೆಕ್ಟಾಗಿ ಬಡಿಸ್ಕೋಬೇಕು ಅದನ್ನು ಬಡಿಸ್ಕೊಳ್ತಾ ಇದ್ದಾಗ ನಮಗೆ ನಾವೇ ಬ್ಲೇಮ್ ಮಾಡ್ತೀವಿ ಆಮೇಲೆ ಬೇರೆಯವ್ರನ್ನ ಪೊಲಿಟಿಷನ್ಸ್ನ ಬ್ಲೇಮ್ ಮಾಡ್ತೀವಿ ಈಗ ಬ್ಲೇ ನೀವು ಬೇರೆಯವ್ರನ್ನ ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ನೀವು ಫಸ್ಟ್ ನೀವು ಆಯ್ಕೆ ಮಾಡಿದ ನಾಯಕ ನೀವೇ ಸೊ ನಿಮ್ಮನ್ನ ನೀವೇ ಕೈ ಮಾಡ್ಕೋಬೇಕಾಗುತ್ತೆ ಆ ಎಜುಕೇಶನ್ ಲರ್ನ್ ಇಟ್ ಅನ್ ಫಾರ್ ದ ಪೀಪಲ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಅ ವೋಟ್ ವೋಟಿಂಗ್ ಅಂದ್ರೆ ಏನು ಪ್ರಭುತ್ವ ಪ್ರಜೆಗಳು ಅದನ್ನ ಹೆಂಗೆ ಬಳಸಬೇಕು ಆ ವೋಟಿಂಗ್ ಅದೊಂದೇ ಅಧಿಕಾರ ನಮ್ಗೆ ಇರೋದು ಐದು ವರ್ಷಕ್ಕೆ ಸಹ ಅದನ್ನ ಕರೆಕ್ಟಾಗಿ ಬಳಸಬೇಕು ಅದನ್ನು ತುಂಬಾ ಚೆನ್ನಾಗಿ ಶಿವಕುಮಾರ್ ಅವರು ಕಥೆಯಲ್ಲಿ ಬರೆದು ಚೆನ್ನಾಗಿ ಮಾಡಿದ್ದಾರೆ ಸೊ ಹಂಗೆ ಅದು ಸಿನಿಮಾನು ಹಂಗೆ ಮೂರ್ ಬಂದಿದೆ ಎಲ್ಲರೂ ಎಸ್ಪೆಷಲಿ ಅವರು ನನ್ನ ಫೇವ್ರೇಟ್ ಅವರು ಸೊ ನೀವ್ ಸಿನಿಮಾ ನೋಡಿ ನೀವೇ ಹೇಳ್ತೀರಾ ಸೊ ಇನ್ನೇನುರಾಜ್ ಇಲ್ಲಿ ಬಹುಶಃ ನಿರ್ಮಾಪಕರು ಅಂತ ಇರತಾರೆ ಸೊ ಬಟ್ ಫೇಸ್ ನಾನ್ ಆಗಿದ್ರೆ ಬಿಹೈಂಡ್ ಬ್ಯಾಕ್ ಇವರೇ ಇರೋದು ನಮ್ ಬ್ಯಾಕ್ ಬೋನು ಮತ್ತಂದ್ರೆ ಹೇಳ್ಕೊಳ ಕಂಡ ಆಗುತ್ತೆ ಕತೆ ಆಗಲಿ ಎಲ್ಲ ಆಗಲಿ ಇವ್ರೆ ಬಂಡವಾಳ ಇವ್ರೆ ಬಟ್ ಫೇಸ್ ನಂದು ಅಷ್ಟೇ ಬಟ್ ಇವ್ರು ನಾನು ವರ್ಕ್ ಮಾಡಿದ್ದೀನಿ ಬಟ್ ಹೊಸ ಪ್ರೊಡ್ಯೂಸರ್ ಆಗಿ ನಾವು ಸುಮಾರು ದಾಟಿ ಇದು ಹೋದ ವರ್ಷ ರಿಲೀಸ್ ಆಗಬೇಕಾದಂತ ಸಿನಿಮಾ ನಿಮ್ಗಳು ಎಷ್ಟೊಂದು ಜನ ಗೊತ್ತಿರೋ ವಿಷಯನೇ ಬಟ್ ಎಷ್ಟೊಂದು ಸ್ವಲ್ಪ ಅಡೆಚಣೆಗಳ ಅಡೆಚಣೆಗಳಾಗಿ ಅದನ್ನ ಮೀರಿ ಇವತ್ತು ಕೊನೆ ಇವತ್ತು ಸಿನಿಮಾ ರಿಲೀಸ್ಗೆ ಬಂದಿದ್ದೀವಿ ಕೊನೆ ಹಂತಕ್ಕೆ ಅದ್ರ ಬಗ್ಗೆ ತುಂಬಾ ಖುಷಿನೇ ಇದೆ ಆಮೇಲೆ ಹೀಗಾಗಿದ್ದಕ್ಕೆ ನಮ್ಮ ಚೇತನ್ ಸರ್ಗೆ ನಾನು ಕ್ಷಮೆ ಕೇಳ್ತೀನಿ ಆಮೇಲೆ ಏನು ಹೇಳೋದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ ನಾವೇನು ಕೇಳೋಕ್ಕಾಗಲ್ಲ ಸಿನಿಮಾ ಬಂದು ದಯವಿಟ್ಟು ನೋಡಬೇಕು ಅಂತ ಕೇಳ್ಕೊತೀನಿ ತುಂಬ ತುಂಬ ಚೆನ್ನಾಗಿ ಓಟ್ ಬಂದಿದೆ ನಿಮ್ಮೆಲ್ಲರದು ಸಪೋರ್ಟ್ ಬೇಕಾಗಿದೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಕ್ಷಮೆ ಕೇಳ್ತೀನಿ ಯಾಕಂದರೆ ಸ್ವಲ್ಪ ತಡವಾಯಿತು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು ಈಗ ಒಂದು ಹಂತಕ್ಕೆ ಪ್ರಭುತ್ವವನ್ನು ಸಿನಿಮಾನ ರಿಲೀಸ್ ಟೈಮ್ ಇದನ್ನು ನಿಲ್ಲಿಸಿದ್ದೀವಿ ಖಂಡಿತ ಈ ನವಂಬರ್ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಖಂಡಿತ ರಿಲೀಸ್ ಮಾಡ್ತೀವಿ ಮೇನ್ ಥಿಯೇಟರ್ ಒಂದು ಅನುಪಮ ಮೆಜೆಸ್ಟಿಕಲ್ಲಿ ಅದಕ್ಕೆ ನಮಗೆ ತುಂಬ ಸಹಾಯ ಮಾಡಿದಂಥ ಡಿಸ್ಟ್ರಿಬ್ಯೂಟರ್ ದೀಪಕ್ ಗಂಗಾಧರ್ ಸರ್ ವೇದಿಕೆ ಬರಬೇಕು ಕಟ್ಟೆ ಕತೆ ಹುಟ್ಟಿದಾಗೆ ಅಂದ್ರೆ ಕತೆ ಆಕ್ಚುಲಿ ದಿನನಿತ್ಯ ನಾವು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ ಸರ್ ಚಿಕ್ಕ ಹುಡುಗರಿಂದ ನಾವು ಇಲ್ಲಿ ತನಕ ನಾವು ಏನೆಲ್ಲ ಫೇಸ್ ಮಾಡಿರ್ತೀವಿ ಫೇಸ್ ಮಾಡಬೇಕಾದ್ರೆ ಅದ್ರಿಂದ ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗಬೇಕು ಅಂದರೆ ಆ ಕ್ರಿಯೇಟ್ ಆ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಎಲ್ಲಿ ಹಿಂಡಾಗಬೇಕು ಅನ್ನೋದು ಒಂದು ರಾಜಕೀಯ ಅಂದರೆ ಸ್ಟಾರ್ಟ್ ಆಗುತ್ತೆ ಆ ರಾಜಕೀಯದ ಕಥೆಗಳನ್ನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದೆ ಹಾಗೆ ನನ್ನ ಚಿಕ್ಕ ವಯಸ್ಸಿಂದ ನನಗೊಂದು ಆಸೆ ಇತ್ತು ನಾನೇ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಅದು ಇವತ್ತು ತಂದು ಮಾಡಿದೆ ಚಿತ್ರ ಕಥೆಗಳು ದಿನನಿತ್ಯ ಸಮಾಜದಲ್ಲಿ ನಡೆಯೋದನ್ನ ಚಿತ್ರ ರೀತಿ ತೋರಿಸಿದ್ದೀನಿ ಡಿಫ್ರೇಟ್ ಆಗಿ ಅದಕ್ಕೆ ತುಂಬಾ ಚೆನ್ನಾಗಿ ಹ್ಯಾಕ್ ಮಾಡಿರೋ ಅಂಥದ್ದು ಬಲ ನಮ್ಮ ಹೀರೋ ಚೇತನ್ ಸರ್ ಅವರು ಆಮೇಲೆ ಚೇತನ್ಗೆ ಆಪೋಸಿಟ್ ಆಗಿ ಒಬ್ಬ ಹೀರೋ ನಿಂತು ಬೇಕಾದ್ರೆ ಆಪೋಸಿಟ್ ಆಗಿ ಅದೇ ತರ ವಿಲನ್ ಕ್ಯಾರೆಕ್ಟರ್ ನಿಲ್ಬೇಕು ಆ ವಿಲನ್ ಕ್ಯಾರೆಕ್ಟರ್ ನಮ್ಮ ಆದಿ ಲೋಕೇಶ್ ಅವರು ಶಂಸೆ ಅಂತ ಹೇಳಿದ್ರು ಸಿನಿಮಾದಲ್ಲಿ ಮಾತ್ರ ಅರ್ಸೆ ಬಿಟ್ರೆ ನಿಜದಿಂದ ತುಂಬಾ ಒಳ್ಳೆ ವ್ಯಕ್ತಿ ಅದು ಹಾಗಾಗಿ ಈಗ ನಮ್ಮ ಖುಷಿ ಬಿಟ್ಟು ದೀಪಕ್ ಸರ್ ಕೊಡ್ತೀನಿ ನೀವು ತಮಗೆ ಚಿತ್ರ ಮಾತಾಡ್ತಾರೆ ಅಷ್ಟು ಬೆಳಿಗ್ಗೆ ಕೊಟ್ಟಿಲ್ಲ ಅಂದ್ರೆ ಲಾಸ್ಟ್ ಮೂಮೆಂಟ್ ಇಲ್ಲಿ ರಿಲೀಸ್ ರಿಲೀಸ್ ಅನ್ನೋದಿದೆ ಸರ್ ಈಗ ಸಿನಿಮಾ ಮಾಡೋದೇ ಒಂದು ತುಂಬಾ ಕಷ್ಟವಾದ ಕೆಲಸ ಆ ಸಿನಿಮಾದಲ್ಲಿ ಅಷ್ಟು ಅಷ್ಟು ಹಲವಾರು ರಚನೆಗಳು ಬಂದರು ಎಲ್ಲದಕ್ಕೂ ಸಹಕಾರ ಕೊಟ್ಟು ನನಗೆ ಧೈರ್ಯ ತುಂಬಿ ಎಲ್ಲ ನಿಂತವರು ನಮ್ಮ ಚೇತನ್ ಸಾರು ಟೆಕ್ನಿಷಿಯನ್ಸು ನಮ್ಮ ಡೈರೆಕ್ಟರ್ ಆದಂತ ವಿನಯ್ ಮೂರ್ತಿ ಅವರು ಸಿದ್ದು ಇನ್ನೂ ಹಲವಾರು ಜನ ಇದಾರೆ ಅವರು ನಾನು ಹೊಸ ಪರಿಚಯ ಆದ್ರೂ ಪ್ರತಿ ಹಂತ ನನಗೆ ತಿಳಿಸ ಬಂದರು ಹೀಗೆ ಮಾಡಬೇಕು ಹೀಗೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಅಂತ ಎಲ್ಲೋ ಕಾರಣದಿಂದ ಸ್ವಲ್ಪ ಅಡಚಣೆಗಳಾಯ್ತು ಒಂದು ವರ್ಷ ಮುಂದೆ ಬಂದಿದ್ದೀವಿ ಈಗ ಗಡಿಯಿಂದ ಹೋಗಲು ರಿಲೀಸ್ ಮಾಡ್ತೀವಿ ಇದು ದೊಡ್ಡ ಮಟ್ಟದಲ್ಲಿ ತುಂಬಾ ರಾಜ್ಯ ಆದಂತ ರಿಲೀಸ್ ಮಾಡೋದಕ್ಕೆ ನಮ್ಮ ದೀಪ ಗಂಗಾಧರ್ ಇದ್ದಾರೆ ಅವರು ನಮಗೆ ಸಹಕಾರ ಮಾಡಿ ಎಲ್ಲ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ ನಮ್ಮಲ್ಲಿ ಇವಾಗ ತಡ ಆಗಿದೆ ತುಂಬ ಚೆನ್ನಾಗಿ ನೋಡಿ ಬಂದಿದೆ ಸಿನಿಮಾ ಒಂದಂತ ರಿಕ್ವೆಸ್ಟ್ ಮಾಡ್ಬೋದು ಮೀಡಿಯಾದವ್ರಿಗೆ ನೀವು ನಮ್ಮ ಈ ಚಿತ್ರಾನ್ನ ಕರ್ನಾಟಕದ ಮೂರು ಮೂಲೆಗೂ ದಯವಿಟ್ಟು ತಲುಪಿಸಿ ಜನ ಚಿತ್ರ ಕನ್ನಡ ಚಿತ್ರಾನ್ನ ಸಿನಿಮಾದಲ್ಲಿ ಬಂದು ನೋಡಬೇಕು ಥಿಯೇಟ್ರಿಗೆ ಯಾಕಂದರೆ ಪ್ರತಿದಿನ ನಾವು ಹೋರಾಟ ಮಾಡ್ತೀವಿ ಕನ್ನಡ ನಾಡು ಉಳಿಬೇಕು ಕನ್ನಡ ಭಾಷೆ ಉಳಿಬೇಕು ಕನ್ನಡ ನೀರು ಉಳಿಬೇಕು ಪ್ರತಿಯೊಂದು ಕನ್ನಡದಲ್ಲಿ ಏನೇನು ಇದೆ ಎಲ್ಲಾನು ಅಂತ ಮಾಡಿದಾಗ ಕನ್ನಡ ಚಿತ್ರರಂಗನೂ ಅದನ್ನು ಉಳಿಸಿರುತ್ತೆ ಹಾಗಾಗಿ ಕನ್ನಡ ಚಿತ್ರರಂಗವನ್ನು ಉಳಿಸಲೇಬೇಕು ಒಬ್ಬರು ಕನ್ನಡಿಗರು ನಿಮ್ಮ ಮೂಲಕ ಥಿಯೇಟರ್ ಬಂದು ಕನ್ನಡ ಚಿತ್ರ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ